ಹಾ, ಹೌದು,
ನಿಮ್ ಜೊತೆಗೆ ಈಗ ನಮ್ಗೇನಂದ್ರೆ ಮನೆಗೆ ಹೋಗಿ ಅಪ್ಪ ಅಮ್ಮನ್ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಇತ್ತು. ಆಲೂರು
ತುಂಬಾ ಜನ ಹೇಳಿದ್ರು ಆಲೂರು ಅಂತ. ನಾನು
ಈಗ ನನ್ನ ಗ್ರಾಮಕ್ಕೆ ನಾನು ಹೋಗದಂಗೆ ಅಂದ್ರೆ ಏನಂದ್ರೆ ಆ, ದಿನಾಂಕ ಹದಿಮೂರು ಅಂದ್ರೆ ಇವತ್ತು ಇವತ್ತು ಎಷ್ಟು ಗಂಟೆಯಿಂದ?
ಇವತ್ತು ನಾಳೆ ನೋಡಿ ಅಲ್ಲಿದೆ ಇವತ್ತಿನಿಂದ
ಇವತ್ತು ಸಮಯ ಇಲ್ಲ ಆಯ್ತಾ?
ಇವತ್ತಿನಿಂದ ಹಾ
ಇವತ್ತರಿಂದ ನಾಳೆ ಬೆಳಿಗ್ಗೆ ಆರು ಗಂಟೆವರೆಗೂ Hassan ಜಿಲ್ಲೆಯ ಸಕಲೇಶ್ಪುರ ತಾಲೂಕಿಗೆ ನಿರ್ಬಂಧ ಇದೆ.
ಹೌದು. ಪೇಪರ್ ಕೊಡಿ, ಪೇಪರ್
ಹಂಗಲ್ಲ ಸರ್, ನೀವು ಏನಂದ್ರೆ ನೀವು ಹಿಂದೂ ಹೋರಾಟಗಾರರಿಗೆ ಮಾತ್ರ ನೀವು ಹಿಂಗ್ ಮಾಡಿದ್ರೆ ಆ, ಹಿಂದೂ ಹೋರಾಟಗಾರರು ಯಾವುದೇ ಸ್ನೇಹಿತರೆ ನಮಸ್ತೆ. ಇವತ್ತು ಹದಿಮೂರನೇ ತಾರೀಕು ಸಕಲೇಶ್ಪುರದಲ್ಲಿ ರಘುಜಿ ಅವರ ಒಂದು ಹಿಂದೂ ಹಿತರಕ್ಷಣಾ ಸಮಿತಿ ವತಿಯಿಂದ ಒಂದು ಕಾರ್ಯಕ್ರಮ ಇತ್ತು. ಅದರಲ್ಲಿ ನಾವು ಭಾಗಿಯಾಗಬೇಕಿತ್ತು ಅತಿಥಿಯಾಗಿ. ಆದ್ರೆ ಪೊಲೀಸ್ನವರು ಇವತ್ತು ಅನೇಕ ಕಾರಣಗಳನ್ನ ನೀಡಿ ನಮ್ಗೆ
ಆಯ್ತು ಆಯ್ತು.
ಸಕಲೇಶ್ಪುರ ತಾಲೂಕು ಪ್ರವೇಶ ಆಗದಂತೆ ಜಿಲ್ಲಾಧಿಕಾರಿಗಳಿಂದ ಒಂದು ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ಖಂಡಿತವಾಗಿ ಸರ್, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ.
ಒಂದು ರಿಸೀವ್ ಹಾಕೊಡಿ. ಹಾಂ ಹಾಂ
ಆ ಅಫ್ಸರ್ ಕೊಡ್ಲಿಪೇಟೆ ವಿರುದ್ಧನೂ ಅನೇಕ ಪ್ರಚಾರ ಇದನ್ ಮಾಡ್ತಾನೆ, ಪ್ರಚೋದನಾಕಾರಿ ಮಾಡ್ತಾನೆ.
ಅದು ಮೇಲಧಿಕಾರಿಗಳ ತಂದು ಕೊಡಿ.
ದಯವಿಟ್ಟು ನೀವು ಅವ್ರುಗಳಿಗೂ ನೀವು ಇದ್ ಮಾಡ್ಬೇಕು. ಕೇವಲ ಹಿಂದೂ ಕಾರ್ಯಕರ್ತರ ಮೇಲೆ ಮಾತ್ರ ಹಿಂಗ್ ಮಾಡಬಾರ್ದು ಸರ್. ಆ ಯಾವ್ದು ರಿಸೀವ್ಡ್ ಕಾಪಿ?
ಇಲ್ಲ, ನೀವು ರಿಸೀವ್ ಅದು
ನಾನು ಆಲೂರು ತಾಲೂಕು ನನ್ನ ಮನೆಗೆ ಹೋಗ್ತೀನಿ. ಖಂಡಿತ ನೋಡಿ ವಿನಯ್ ಸರ್, ನಾವು ಯಾವತ್ತೂ ನಮ್ಮ ಇತಿಹಾಸದಲ್ಲಿ ವಿನಯ್ ಸರ್, ನಮ್ಮ ಇತಿಹಾಸದಲ್ಲಿ ಕಾನೂನು ಬಾಹಿರವಾಗ್ಲಿ ಅಥವಾ ಕಾನೂನು ಚೌಕಟ್ಟಿನಾಗ್ಲಿ ನಾವು ದಾಟಿಲ್ಲ.
ಕೊಡಿ, ಪೆನ್ ಕೊಡಿ. ಹಾಂ, ಪೆನ್ ಕೊಡಿ. ಹಾಂ
ಇದು ನಾನ್ ನಿಮಗ್ ಕೊಡ್ತಾ ಇರೋ ಮಾತು ನೂರಕ್ಕೂ ನೂರು ಪರ್ಸೆಂಟ್ ಸಕಲೇಶ್ಪುರ ನಾ ಎಂಟ್ರಿ ಆಗಲ್ಲ. ಬಟ್ ಇದು ಕೇವಲ ಹಿಂದೂ ಕಾರ್ಯಕರ್ತರಿಗೆ ಮಾತ್ರ ಆಗ್ಬಾರ್ದು.
ನಮಸ್ತೆ ಸರ್.
ಆಲೂರು ತಾಲೂಕು ಹೋಗ್ಬೋದಾ?
ಹಾಂ,
ಅಂದ್ರೆ ನಿಮ್ ನೀವು ನಿರ್ಬಂಧ ಹೇರಿರೋದು ಈಗ ಸಕಲೇಶ್ಪುರಕ್ಕ ಆಲೂರಿಗ? ಸಕಲೇಶ್ಪುರ ಅಂದ್ರೆ ನಾನು ಆಲೂರ್ ಹೋಗ್ಬೋದಲ್ಲ?
ತಾಲೂಕು
ಹಾ, ನಾನು ಆಲೂರ್ಗೆ ಹೋಗ್ಬೋದಲ್ಲ? ಆಲೂರ್ಗೆ ಹೋಗ್ತೀನಿ ನಾನು ನಮ್ಮ ಮನೆಗೆ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.